Hi hello welcome back our YouTube channel. ನಾವಿವತ್ತು ನನ್ನ ಮಗನಿಗೆ ಮುಡಿ ಮಾಡ್ಸೋಕ್ಕೆ ಹೋಗ್ತಾಯಿದ್ದೀವಿ. ಫಸ್ಟ್ನೇ ಮುಡಿ, ಆದ್ದರಿಂದ ನಾವು ನಂಜುಂಡೇಶ್ವರಂಗೆ ಕೊಡಬೇಕು, ಅದಕ್ಕೆ ನಂಜನಗೂಡಿಗೆ ಹೋಗ್ತಾಯಿದ್ದೀವಿ. ಇಲ್ಲಿಂದ ನಮಗೆ ಕೇವಲ ಒಂದು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ, ತುಂಬಾ ಹತ್ರ. ವಿಡಿಯೋ ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ, ಮೊದಲು ಮುಡಿ ಮಾಡಿಸ್ಬಿಡೋಣ ಅಂತ. ಮುಡಿ ಮುಡಿ ಮಾಡಿಸೋಕ್ಕಿಂತ ಮುಂಚೆ ನಮ್ಮ ಮಗ ಮಲಗಿದ್ದ, ಅವನ್ನ ಏಳಿಸಿ ಸಮಾಧಾನ ಮಾಡಿದ್ವಿ. ಸ್ವಲ್ಪ ಹೊತ್ತು ಮಾತ್ರ ಅತ್ತ, ಅದಾದಮೇಲೆ ಸುಮ್ಮನೆ ಅವನೇ ಸಮಾಧಾನ ಆದ. ಅಳೋಕ್ಕೇನು ಹೋಗಲಿಲ್ಲ ಜಾಸ್ತಿ, ಸ್ಮೂತಾಗಿ ಮಾಡ್ತಾಯಿದ್ರಲ್ಲ ನಿಧಾನಕ್ಕೆ, ಅದಕ್ಕೋಸ್ಕರ ಅವನೇ ಸುಮ್ಮನಾಗೋದ. ಕೊನೆಗೂ ಮುಡಿ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿಂದ ಸ್ನಾನಕ್ಕೆ ಹೋಗಬೇಕಿತ್ತು, ಆದರೆ ಹೊಳೆ ಹತ್ರ ಯಾರನ್ನೂ ಬಿಡ್ತಾ ಇರಲಿಲ್ಲ. ಅದರಿಂದ ಹೊರಗಡೆ ಅಲ್ಲಿ ಬಕೆಟ್ ಐವತ್ತು ರೂಪಾಯಿ ನೀರು, ಬಿಸಿನೀರು ಅಂದರು. ಅದನ್ನು ತಗೊಂಡು ಇಬ್ಬರು ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿಕೊಂಡು ಇಲ್ಲಿಂದ ಪೂಜೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲಿಂದ ದೇವಸ್ಥಾನ ಕಡೆ ಹೊರಟ್ವಿ. ದೇವಸ್ಥಾನ ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಅದರಿಂದ ಧರ್ಮದರ್ಶನ ಸಾಲು ಹಾಗೆ ನೂರು ರೂಪಾಯಿ ಟಿಕೆಟು ಎರಡೂ ಇತ್ತು. ನೂರು ರೂಪಾಯಿ ಟಿಕೆಟ್ ಕೊಟ್ಟು ಹೋಗೋಕ್ಕಿಂತ ಒಂದು ಸಲ ಧರ್ಮದರ್ಶನ ಸಾಲ ನೋಡೋಣ, ಟೈಮ್ ಇದ್ದರೆ ಹೋಗೋಣ ಅಂದ್ಕೊಂಡು ಹೋದ್ವಿ. ಅದು ಕಡಿಮೆ ಇತ್ತು, ಅದರಿಂದ ಧರ್ಮದರ್ಶನ ಸಾಲಿನಲ್ಲೇ ನಾವು ದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು ಜನ ಕಡಿಮೆನೇ ಇದ್ದಾರೆ ನಾವು ಹೋಗೋ ಟೈಮಲ್ಲಿ. ಸಾಯಂಕಾಲ ಆದರೆ ತುಂಬಾ ಜನ ಇರ್ತಾರೆ. ನನ್ನ ಮಗ ನಾನು ಹಾಕ್ತೀನಿ ಹುಂಡಿಗೆ ಕಾಸು ಅಂದ, ಕೊಟ್ಟಾಗ ಹಾಕ್ದ ಅವನು. ಫೈನಲಿ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ಹೊರಗಡೆ ಬಂದು ಕೂತ್ಕೊಂಡ್ವಿ. ಕೂತ್ಕೊಂಡು ಅವನು ಆಟ ಆಡ್ತಾ ಇದ್ದ, ನಾವು ಸುಮ್ಮನೆ ಕೂತಿದ್ವಿ.
ಏಯ್ ತೆಗೆ.
ನಾವು ಬರಬೇಕಾದ್ರೆ ಮಾರ್ನಿಂಗ್ ಏನೂ ತಿನ್ಕೊಬಂದಿರಲಿಲ್ಲ, ಅದಕ್ಕೋಸ್ಕರ ತಿಂಡಿ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ.